ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Honda Amaze ಅಲ್ಲ?
Honda Amaze.
Okay, ಯಾವ್ದು ಮಾಡಲಿ ಸರ್?
ಸರ್, ಎರಡು ಸಾವಿರದ ಹದಿನೈದು.
ಹಾಂ.
Top end model sir.
Okay, diesel petrol sir ಅದು?
ಸರ್, ಡೀಸೆಲ್ ಅದು.
ಓಕೆ, ಏನು ಬರುತ್ತೆ ಮರಿ ಸರ್ ಮೈಲೇಜ್ ಎಲ್ಲ?
Mileage sir, bypass to bypass ಆದರೆ ಒಂದು ಇಪ್ಪತ್ತೆಂಟು, ಇಪ್ಪತ್ತಾರು, ಟ್ವೆಂಟಿ ಸಿಕ್ಸ್ ಪ್ಲಸ್ ಬರುತ್ತೆ ಸರ್.
ಅಷ್ಟೊಂದು ಬರುತ್ತಾ?
ಹಾಂ, ಬರುತ್ತೆ.
ಹ್ಞೂ ಹ್ಞೂ
ಬೈಪಾಸ್ ಟು ಬೈಪಾಸ್ ಆದರೆ.
ಓಕೆ, ಸಿಟಿಯಲ್ಲಾದರೆ ಒಂದು ಹದಿನೆಂಟು ಇಪ್ಪತ್ತು ಬರುತ್ತಾ?
ಹಾಂ ಹಾಂ ಹದಿನೆಂಟು ಇಪ್ಪ ಇಪ್ಪತ್ತೆರಡರ ಮಟ್ಟ ಅಂತೂ ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ, ಓನರ್ ಎಷ್ಟು ಸರ್?
ಹ್ಞೂ. ಸರ್, ಸೆಕೆಂಡ್ ಓನರ್ ನಾವೇ.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ?
ಸರ್, ಒಂದು ಲಕ್ಷ ಹದಿನಾಲ್ಕು ಸಾವಿರ ಚಿಲ್ಲರೆ ಓಡಿದೆ ಸರ್.
ಓಕೆ, ಗಾಡಿ ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ಏಯ್ಟಿ ಪರ್ಸೆಂಟೇಜ್ ಇದೆ.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಸರ್?
ಹಾಂ, ಎಲ್ಲ ರನ್ನಿಂಗ್ ಇದಾವೆ ಸರ್ ಈಗ.
ಹ್ಞೂ, ಯಾವುದೇನು ಡ್ಯೂ ಇರೋದು ಆ ಥರ ಏನಿಲ್ಲ?
ಇಲ್ಲ ಇಲ್ಲ ಸರ್.
ಫೈನ್ಗಳು ಗಾಡಿ ಮೇಲೆ?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಓಕೆ, ಗಾಡಿ ಎಲ್ಲ ಕಂಡೀಷನ್ ಆಗಿದೆಯಾ ಇಂಜಿನು?
ಹಾಂ, ಇಂಜಿನ್ ಎಲ್ಲ ಕಂಡೀಷನ್ ಇದೆ ಸರ್.
ಓಕೆ, ಬಾಡಿ ಏನಾದರೂ ಟಿಂಕರ್ ಕೆಲಸ, ರೀಪೇಂಟ್ ಆಗಿರೋದು ಈ ಥರ?
ಇಲ್ಲ ಇಲ್ಲ, ಸಣ್ಣ ಪುಟ್ಟ ಒಂದು ಒಂದು ಎರಡು ಮೂರು ಸ್ಕ್ರ್ಯಾಚಸ್ ಇದಾವೆ ಸರ್.
ಹ್ಞೂ.
ಬಿಟ್ಟರೆ ಇದು ಇಲ್ಲ.
ಓಕೆ, ಸೀಟು ಎಲ್ಲ ಓಕೆ ಇದಾವಾ?
ಹಾಂ, ಓಕೆ ಇದಾವೆ ಸರ್.
ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಏನೇನು ಬರುತ್ತೆ ಇದರಲ್ಲಿ?
ಸರ್?
ಒಳಗಡೆ ಇಂಟೀರಿಯರ್ಸ್ ಎಲ್ಲ A C, power steering, power window, air bags etcetera ಏನಾದರೂ?
ಎರಡು ಏರ್ ಬ್ಯಾಗ್ ಬರುತ್ತೆ ಸರ್.
ಹಾಂ.
ಹಾಂ, ಎ ಸಿ ಬರುತ್ತೆ, ಪವರ್ ವಿಂಡೋ ನಾಲ್ಕು ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ, ಈಗ ಗಾಡಿ ಹೆಂಗಾರು ತೊಗೊಂಡು ಪ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ?
ಓಕೆ ಸರ್, ಓಕೆ, ಓಡಿಸ್ಕೋಬೋದು.
ಹ್ಞೂ ಹ್ಞೂ ಈಗ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಸರ್, ರಾಣೆಬೆನ್ನೂರು.
ರಾಣೆಬೆನ್ನೂರು, Haveri ಡಿಸ್ಟಿಕ್ಕಾ?
ಹೌದು ಸರ್.
ಓಕೆ, ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಸರ್, ನಾಲ್ಕೂವರೆ ಲಕ್ಷ ಅಂತಿದ್ದೀವಿ. ನಿಮ್ಮ ಚಾನಲಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಮಾಡಲ್ ಎಷ್ಟು ಅಂದರೆ?
ಎರಡು ಸಾವಿರದ ಹದಿನೈದು.
ಹದಿನೈದು, ಏನು ನಾಲ್ಕೂವರೆ ಹೇಳ್ತಿದ್ರಿ ಈಗ?
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಓಕೆ, ನಂಬರ್ ಇದೇ ಇರಲಿ ಸರ್?
ಹಾಂ, ನಂಬರ್ ಇದೆ ಸರ್.
ಸರಿ ಸರ್, ಓಕೆ.